ಈಗ ಭಾಳಷ್ಟು ಜನ ಗಂಡಸ್ರು ಏನು ಮಾಡ್ತಾರೆ ಅಂದರೆ ಎಣ್ಣೆ ಹೊಡೆಯೋದು, ಗುಟ್ಕಾಗಳು ಹಾಕೋದು, ಮದುವೆಗೆ ಮುಂಚೆ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋದು, ಇವೆಲ್ಲ ಮಾಡಿ ಇವ್ರಿಗೆ ಸೆಕ್ಸುವಲ್ ಕೆಪಾಸಿಟಿ ಪೂರ್ತಿಯಾಗಿ ಡೌನ್ ಆಗಿಬಿಟ್ಟಿರ್ತದೆ. ಏನು ಮಾಡಿದ್ರೂ ಸಿಗ್ತಾ ಇಲ್ಲ, ಇಲ್ವೇ ಇಲ್ಲ. ಶರೀರದಲ್ಲಿ ವೀರ್ಯನ ಯಾರು ಕಾಪಾಡ್ಕೊತೀರೋ ಅವ್ರಿಗೆ ಬಿ ಪಿ, ಶುಗರು ಯಾವ ಸಮಸ್ಯೆಗಳು ಬರಲ್ಲ. ಈ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ಶುಗರ್ ಬರ್ತಿದೆ ಅಂದರೂ, ಚಿಕ್ಕ ವಯಸ್ಸಿಗೆ ಪಕ್ಷವಾತ ಪ್ಯಾರಾಲಿಸಿಸ್ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ನೀವು ಹಸ್ತಪ್ರಯೋಗ ಮಾಡ್ಕೊಂಡಿದ್ದೀರಾ ಅಂತಲೇ ಲೆಕ್ಕ. ಈ ನೆಲತಾಟಿ ಗಡ್ಡೆ ಒಂದು ಐವತ್ತು ಗ್ರಾಮ್ ತಗೊಂಬಂದು, ಗಡ್ಡೆಗಳು ತಗೊಂಬಂದು ನೀವು ಪೌಡ್ರ್ ಹೊಡ್ಕೋಬೇಕು. ನೆಲಗುಂಬಳ ಇದು ನೀವು ಸ್ವಂತವಾಗಿ ತರೋಕ್ಕಾಗಲ್ಲ, ಅಂಗಡಿಯಲ್ಲಿ ಸಿಗುತ್ತೆ, ತಂದ್ಕೊಳ್ಳಿ. ಇದೊಂದು ಐವತ್ತು ಗ್ರಾಮ್. ಇದು ತುಂಬ ಸೆಕ್ಸುವಲ್ ವೀರ್ಯ ಸ್ತಂಭನ ಮಾಡೋದ್ರಲ್ಲಿ ನಂಬರ್ ಒನ್ನು. ಇದನ್ನು ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ರತ್ನ ಪುರುಷ ಅಂತ ಶತಾವರಿ, ಇದು ನರಗಳ ಮೇಲೆ, ರಕ್ತ ಶುದ್ಧಿ ಮೇಲೆ, ಸೆಕ್ಸುವಲ್ ಮೇಲೆ ನಂಬರ್ ಒನ್. ಇದು ಒಂದು ಮರದ ಗೋಂದು ಅಂಟು, ಇದು ನಮ್ಮ ಐದು ಬೆರಳು ಹೆಂಗಿರುತ್ತೋ ಹಂಗಿರುತ್ತೆ, ಜಾಲಿ ಮರದ ಗೋಂದು. ಇಲ್ಲಿ ನೋಡಿ, ಇದು ಕೂಡ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ಸಾರಿ ಪೊಪ್ಪು, ಆಲದ ಮರದ ಕುಡಿಗಳು, ಬೇರು ಬರುತ್ತಲ್ವ ಎಳೆ ಬೇರು, ಆ ಬೇರು ಕಿತ್ತು ಒಣಗಿಸಿ ಪೌಡ್ರ್ ಮಾಡ್ಕೋಬೇಕು ಒಂದು ಐವತ್ತು ಗ್ರಾಮ್. ಗಂಡಸ್ತನ ಚಕ್ಕೆ ಅಂತ, ಇದರಲ್ಲೇ ನಮ್ಮ ಬಿಳುಪತ್ರೆ ಎಲೆ ಬಂದಂಗೆ ಬರುತ್ತೆ, ಆದರೆ ಇನ್ನೂ ದೊಡ್ಡದಾಗಿ ಈ ಥರ ನಾಟಿ ಅಶೋಕ ಅಂತ ಸಿಗುತ್ತೆ. ಇದು ಕೂಡ ಶಾಪಲ್ಲೇ. ಇದು ಬಂದು ಇಂಗ್ಲೀಕ, ಇದು ರಸಪಾಷಾಣಗಳ ಔಷಧಿಯಲ್ಲಿ ಬಳಸುವಂಥ ಪದಾರ್ಥ. ನೋಡ್ತಿದ್ರಲ್ವಾ, ಇದು ಗೋಮೂತ್ರ ಶಿಲಾಜಿತ್ ನೋಡಿ ಡಬ್ಬದಲ್ಲಿದೆ. ಸಂತಾನನೇ ಇಲ್ಲ, ಮಕ್ಕಳೇ ಆಗ್ತಿಲ್ಲ, ಆಕ್ಟಿವ್ ಸೆಲ್ಸ್ ಇಲ್ಲ, ಕರಣಗಳಿಲ್ಲ ಅಂತ ಅವರೆಲ್ಲರಿಗೂ ಕ್ಲಿಯರ್ ಆಗುತ್ತೆ. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಸುಭಾಷ್ ಗೌಡ. krishi naadu ಚಾನಲನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಯಾಕಂದರೆ ಅನೇಕ ಸಮಸ್ಯೆಗಳಲ್ಲಿ ಈಗಿನೋ ಕಾಲದಲ್ಲಿ ನೂರಕ್ಕೆ ತೊಂಬತ್ತೈದು ಜನ ಒದ್ದಾಡ್ತಿದ್ದಾರೆ. ಎಲ್ಲರಿಗೂ ಇರೋ ಸಮಸ್ಯೆ ಏನಪ್ಪ ಅಂದರೆ ಗಂಡಸ್ತನ. ಗಂಡಸ್ತನ ಇಲ್ಲ, ಹೆಂಡ್ತಿನಾಗಲಿ ಅಥವಾ ಅವರ ಬೇರೆ ಬೇರೆ ಸಂಬಂಧಿಗಳವ್ರನ್ನಾಗಲಿ ತೃಪ್ತಿ ಪಡಿಸ್ದಿರ ಸಂಭೋಗ ಮಾಡೋದು ಒಂದು ನಿಮಿಷ ಎರಡು ನಿಮಿಷಕ್ಕೆಲ್ಲ ಆಗೋಯ್ತು, ನಾವೊಂದು ಹತ್ತು ನಿಮಿಷ ಅರ್ಧ ಗಂಟೆ ಮಾಡೋಣ ಅಂದರೆ ಆಗ್ತಾಯಿಲ್ಲ. ಎಷ್ಟೋ ಜನ ಹೆಂಡ್ತಿರು ಇಷ್ಟೇನಾ, ಇಷ್ಟು ಮಾತ್ರಕ್ಕೆ ಇಷ್ಟೊಂದು ಕೆಲಸ ಕೊಡ್ತೀಯ ನನಗೆ ಅಂತ ಕೂಡ ಬೈತಿದ್ದಾರೆ ಅನ್ನೋರು ಎಷ್ಟೋ ಜನ ಇದ್ದಾರೆ. ಅನೇಕ ಜನ ಹೆಂಗಸರು ಫೋನ್ ಮಾಡಿ, ನನ್ನ ಗಂಡ ನನಗೆ ಸುಮ್ಮನೆ ಮೂಡ್ ತರಿಸ್ಬಿಡ್ತಾನೆ, ಫೀಲ್ ತರಿಸ್ತಾನೆ, ನನಗೆ ಫುಲ್ಲು ಮೂಡ್ ಬಂದಾಗ ಹಂಗೆ ಮಡಗ್ತಾನೆ, ಔಟ್ ಆಗೋಗ್ತಿದೆ, ಆದರೂ ಸಂಭೋಗ ಮಾಡೋಕ್ಕಾಗ್ತಿಲ್ಲ, ನನ್ನ ಗಂಡನಿಗೆ ಸೆಕ್ಸುವಲ್ ಕೆಪಾಸಿಟಿ ಇಲ್ಲ ಅಂತ ಎಷ್ಟೋ ಜನ ಲೇಡೀಸೇ ಕೇಳ್ತಾವ್ರೆ. ಈಗ ಭಾಳಷ್ಟು ಜನ ಗಂಡಸ್ರು ಏನು ಮಾಡ್ತಾರೆ ಅಂದರೆ ಎಣ್ಣೆ ಹೊಡೆಯೋದು, ಗುಟ್ಕಾಗಳು ಹಾಕೋದು, ಮದುವೆಗೆ ಮುಂಚೆ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋದು, ಇವೆಲ್ಲ ಮಾಡಿ ಇವ್ರಿಗೆ ಸೆಕ್ಸುವಲ್ ಕೆಪಾಸಿಟಿ ಪೂರ್ತಿಯಾಗಿ ಡೌನ್ ಆಗಿಬಿಟ್ಟಿರ್ತದೆ. ಏನು ಮಾಡಿದ್ರೂ ಸಿಗ್ತಾ ಇಲ್ಲ, ಇಲ್ವೇ ಇಲ್ಲ. ಕೆಲವರು ಇವ ಹಾಸ್ಪಿಟ್ಲ್ ಔಷಧಿಗಳು, ಇಂಜೆಕ್ಷನ್, ಟ್ಯಾಬ್ಲೆಟ್, ಮಾತ್ರೆಗಳೆಲ್ಲ ಬಳಸ್ತಾವ್ರೆ, ಬಟ್ ನೋ ಯೂಸ್. ಇಂಥವ್ರು ಪ್ರತಿಯೊಬ್ಬರಿಗೂ ಎಲ್ಲ ಥರ ಸೆಕ್ಸುವಲ್ ಪ್ರಾಬ್ಲಮ್ಸ್ ಇರಲಿ, ಟೈಮಿಂಗ್ಸ್ ಇಲ್ಲದೆ ಹೋಗಲಿ, ನಿಮ್ಮ ಅಂಗ ಸೈಜ್ ಕಡಿಮೆ ಇರಲಿ, ಆದರೆ ಸೈಜು ಬೆಳೀತದೆ ಅಂದ್ಬಿಟ್ಟು ಮತ್ತೆ ಕಿಲೋಮೀಟ್ರ್ ಬೆಳೆಯಲ್ಲ, ಒಂದು ಅರ್ಧದಿಂದ ಮುಕ್ಕಾಲು ಇಂಚು ಬೆಳೀತದೆ. ಅಂಥ ಔಷಧಿಗಳು ಚಾನಲಲ್ಲಿ ಇರುತ್ತೆ. ಪ್ರತಿಯೊಂದು ವಿಡಿಯೋ ನೋಡ್ತಾ ನಿಮಗೆ ನೀವಾಗ ಮಾಡ್ಕೊಳ್ಳೋಂಥದ್ದು ಹೇಳಿದ್ದೀನಿ, ಹೆಂಗೆ ಮಾಡ್ಕೋಬೇಕಂತ ಹೇಳ್ತಿರ್ತೀನಿ, ನೋಡ್ಕೊಂಡು ಮಾಡ್ಕೊತ ಬನ್ನಿ. ಇವಾಗ ಅದರಲ್ಲೇ ಆಯಿಲ್ ಅಲ್ದಿರ ಇದು ಹೊಟ್ಟೆಗೆ ಮಹಾ ಮದನ ಕಾಮೇಶ್ವರಿ ಲೇಹ.
ತುಂಬ ಅದ್ಭುತವಾದ್ದು ಇದು. ಸ್ವಲ್ಪ ತಾಳ್ಮೆಯಿಂದ ಪ್ರತಿಯೊಬ್ಬರು ಮಾಡಿಕೊಂಡ್ರೆ ನಿಮ್ಮ ಹೆಂಡತಿ ಜೊತೆ ಆಗಲಿ, ನಿಮ್ಮ ಸಂಗಾತಿ ಜೊತೆ ಆಗಲಿ ನೀವು ತೃಪ್ತಿ ಸಿಗುತ್ತೆ, ಅವ್ರಿಗೂ ತೃಪ್ತಿ ಪಡಿಸ್ತೀರಾ. ನಿಮ್ಮ ಹೆಂಡ್ತೀರ್ನ ಶಾರೀರಿಕವಾಗಿ ನೀವು ಸುಖ ಪಡಿಸಿದ್ರೆ ನಿಮ್ಮ ಹೆಂಡ್ತೀರು ನಿಮ್ಮನ್ನು ಹೆಂಗೆ ಬೇಕಾದರೂ ಸಾಕ್ತಾರೆ. ನೀವು ಪ್ರಪಂಚದಲ್ಲಿರೋದೆಲ್ಲ ತಂದ್ಕೊಟ್ಟು ಅದೊಂದು ಸುಖ ಕೊಟ್ಟಿಲ್ಲ ಅಂದರೆ ಅವ್ರು ಇನ್ನೊಬ್ರು ನೋಡ್ಕೊಳ್ಳೋವಂಥ ಅವಕಾಶಗಳಿದೆ, ನಿಮ್ಮನ್ನು ಬೈಯೋವಂಥ ಅವಶ್ಯಕ ಅವಕಾಶಗಳಿದೆ, ಜಗಳಗಳಾಗತ್ತೆ, ಹಲವಾರು ಸಮಸ್ಯೆಗಳು ಬರ್ತದೆ. ತುಂಬ ಮುಖ್ಯವಾಗಿ ಎಲ್ಲರಿಗೂ ಹೇಳೋದೇನೆಂದರೆ, ಚಿಕ್ಕವರಾಗಲಿ ದೊಡ್ಡವರಾಗಲಿ ಹಸ್ತಪ್ರಯೋಗಗಳು ಮಾಡ್ಕೊಳ್ಳೋದನ್ನು ಕಂಪ್ಲೀಟಾಗಿ ಬಿಟ್ಬಿಡಿ. ನೀವು ನಿಮ್ಮ ಸಂಗಾತಿ ಹತ್ರ ಮೂರು ಸಲ ಸಂಭೋಗ ಮಾಡಿದ್ರೆ ಎಷ್ಟು ವೀರ್ಯ ನಷ್ಟ ಆಗುತ್ತೋ, ಒಂದು ಸಲ ಹಸ್ತಪ್ರಯೋಗ ಮಾಡ್ಕೊಳ್ಳೋದ್ರಿಂದ ಅಷ್ಟು ನಷ್ಟ ಆಗುತ್ತೆ. ಶರೀರದಲ್ಲಿ ವೀರ್ಯನ ಯಾರು ಕಾಪಾಡ್ಕೊತೀರೋ ಅವ್ರಿಗೆ ಬಿ ಪಿ, ಶುಗರು ಯಾವ ಸಮಸ್ಯೆಗಳು ಬರಲ್ಲ. ಈ ಕಾಲದಲ್ಲಿ ಚಿಕ್ಕ ವಯಸ್ಸಿಗೆ ಶುಗರ್ ಬರ್ತಿದೆ ಅಂದರೂ, ಚಿಕ್ಕ ವಯಸ್ಸಿಗೆ ಪಕ್ಷವಾತ ಪ್ಯಾರಾಲಿಸಿಸ್ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ನೀವು ಹಸ್ತಪ್ರಯೋಗ ಮಾಡ್ಕೊಂಡಿದ್ದೀರಾ ಅಂತಲೇ ಲೆಕ್ಕ. ಅಥವಾ ನಿಮ್ಮ ಮಕ್ಕಳಿಗಾಗಿದ್ರು ಕೂಡ ಅವರು ಕೂಡ ಹಸ್ತಪ್ರಯೋಗ ಮಾಡ್ಕೊತಾ ಇದ್ರೇ ಈ ಸಮಸ್ಯೆ ಬರ್ತಿರುತ್ತೆ. ಹಂಗಾಗಿ ಈ ಹಸ್ತಪ್ರಯೋಗಗಳನ್ನ ಬಿಟ್ಟು ನಾನು ಹೇಳುವಂಥ ಆಹಾರಗಳು, ಈ ಪದಾರ್ಥಗಳನ್ನ ಬಳಸ್ಕೊತ ಬಂದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಈ ಚೆಕ್ಸೋಲ್ ಮೆಡಿಸಿನ್ಗೆ ಬೇಕಿರೋ ಪದಾರ್ಥ ಏನು? ಕೆಲವರು ಕೌಂಟ್ ಇಲ್ಲ, ಝೀರೋ ಇದೆ, ಫಿಫ್ಟಿ ಇದೆ, ಫಾರ್ಟಿ ಪರ್ಸೆಂಟ್ ಇದೆ ಅಂತಾರೆ. ಅವರು ಕೂಡ ಅದ್ಭುತವಾಗಿ ಕೆಲಸ ಮಾಡುವಂಥ ಔಷಧಿ ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಮಾಡ್ಕೋಬೋದು. ಇಲ್ಲಿ ನೋಡಿ, ನಿಮಗೆಲ್ಲ ಅಂಗಡಿಯಲ್ಲಿ ಸಿಗುವಂಥ ಪದಾರ್ಥಗಳೇ. ಇದು ಬಂದು ನೆಲತಾಟಿಗಡ್ಡೆ ಅಂತ ನಾವು ಕರಿತೀವಿ, ನೆಲತಾಟಿಗಡ್ಡೆ. ಈ ನೆಲತಾಟಿಗಡ್ಡೆ ಒಂದು ಐವತ್ತು ಗ್ರಾಮ್ ತಗೊಂಬಂದು, ಗಡ್ಡೆಗಳು ತಗೊಂಬಂದು ನೀವು ಪೌಡ್ರ್ ಹೊಡ್ಕೋಬೇಕು. ಅದೇ ರೀತಿ ಇಲ್ಲಿ ನೋಡಿ, ಇದು ನೆಲಗುಂಬಳ ನೋಡ್ತಿದ್ದೀರಾ, ನೆಲಗುಂಬಳ. ಇದು ನೀವು ಸ್ವಂತವಾಗಿ ತರೋಕ್ಕಾಗಲ್ಲ, ಅಂಗಡಿಯಲ್ಲಿ ಸಿಗುತ್ತೆ, ತಂದ್ಕೊಳ್ಳಿ. ಇದೊಂದು ಐವತ್ತು ಗ್ರಾಮ್ ಪೌಡ್ರ್ ಆದಮೇಲೆ ನೀವು ತೂಕ ಹಾಕಿ. ಇಲ್ಲಿ ನೋಡಿ, ಇದು ದೂಲುಗುಂಡಿ, ಕಪಿ ಕಚ್ಚು ಬೀಜ ಅಂತ ಕರಿತೀವಿ ಕನ್ನಡದಲ್ಲಿ, ತೆಲುಗಲ್ಲಿ ದೂಲುಗುಂಡಿ ಅಂತ ಕರಿತೀವಿ. ಇದು ತುಂಬ ಚೆಕ್ಸೋಲ್ ವೀರ್ಯ ಸ್ತಂಭನ ಮಾಡೋದ್ರಲ್ಲಿ ನಂಬರ್ ಒನ್ನು. ಇದನ್ನು ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ಇಟ್ಕೊಳ್ಳಿ. ಪೌಡ್ರ್ ಆದಮೇಲೆ ನೀವು ಪೌಡ್ರ್ ಮಾಡಿ ಇಟ್ಕೋಬೇಕು. ಇದು ರತ್ನ ಪುರುಷ, ರತ್ನ ಪುರುಷ ಅಂತ ಇದು ಕೂಡ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ, ಗಂದಿಗೆ ಅಂಗಡಿಯಲ್ಲಿ ತರ್ಬೋದು, ಇಲ್ಲ ಅಂದರೆ ನೀವು ಸ್ವಂತ ಗೊತ್ತಿದ್ರೆ ಅದು ಕೂಡ ತಗೋಬೋದು. ನೋಡಿ, ಇದು ಬಂದು ಶತಾವರಿ, ಹಲವು ಮಕ್ಕಳ ಬೇರು ಶತಾವರಿ ಅಂತ ಕರಿತೀವಿ. ಈ ಶತಾವರಿ ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ನೀವೇ ಪೌಡ್ರ್ ಮಾಡ್ಕೋಬೇಕು. ಇದು ನೋಡಿ ಅಕ್ಕಳ ಕರ್ರ, ಇದು ನರಗಳ ಮೇಲೆ, ರಕ್ತ ಶುದ್ಧಿ ಮೇಲೆ, ಚೆಕ್ಸ್ ಮೇಲೆ, ಚೆಕ್ಸೋಲ್ ಮೇಲೆ ನಂಬರ್ ಒನ್. ಇದು ಕೂಡ ಒಂದು ಐವತ್ತು ಗ್ರಾಮ್ ಅಕ್ಕಳ ಕರ್ರ ತಗೊಂಬಂದು ಪೌಡ್ರ್ ಮಾಡ್ಕೋಬೇಕು. ಅದೇ ರೀತಿ ಇದು ನೋಡಿ, ಇದು ಪಂಜಾಬ್ ಮಿಸ್ತ್ರಿ. ಇದು ಒಂದು ಮರದ ಗೋಂದು ಅಂಟು. ಇದು ನಮ್ಮ ಐದು ಬೆರಳು ಹೆಂಗಿರುತ್ತೋ ಹಂಗಿರುತ್ತೆ ನೋಡಿ, ಎಲ್ಲ ಕೈ ನಮ್ಮ ಕೈ ಇದ್ದಂಗೆ ಇರೋದು ಇದು. ಇದು ಒಂದು ಐವತ್ತು ಗ್ರಾಮ್ ತಗೊಂಬನ್ನಿ, ನೀಟಾಗಿ ಪೋ ಚೆನ್ನಾಗಿ ಒಣಗಿಸಿ ಆ ನಂತರ ಪೌಡ್ರ್ ಮಾಡಿ, ಇಲ್ಲಾಂದರೆ ಇದು ಅಂಟು ಚೆನ್ನಾಗಿ ಒಣಗಬೇಕು.
ಅದೇ ರೀತಿ ಜಾಲಿ ಮರದ ಗೋಂದಿದು, ನಾವು ಬಿಳಿ ತುಮ್ಮರ, ಕರಿ ತುಮ್ಮರ, ಜಾಲಿ ಮರ ಅಂತೆಲ್ಲ ಜಾಲಿ ಮರದ ಗೋಂದು. ಇದನ್ನು ಸ್ವಲ್ಪ ಬಾ ಪೌಡ್ರ್ ಮಾಡಿಬಿಟ್ಟು ಬಾಣಲಿಯಲ್ಲಿ ಹಾಕಿ ಲೈಟಾಗಿ ತುಪ್ಪ ಹಾಕಿ ಉರಿಬೇಕು. ಹುರಿದ ಮೇಲೆ ಇದನ್ನು ತಗೋಬೇಕು, ಶುದ್ಧಿ ಇದ್ರು. ಅದೇ ರೀತಿ ಇಲ್ಲಿ ನೋಡಿ, ಇದು ಕೂಡ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ ಸಾರಿ ಪಪ್ಪು. ಇದನ್ನು ಸಾರಿ ಪಪ್ಪು ಅಂತ ಕರಿತೀವಿ. ಈ ಸಾರಿ ಪಪ್ಪು ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ಪೌಡ್ರ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ನಿಮಗೆ ತಮಿಳ್ನಾಡು ಸೈಡ್ ಜಾಸ್ತಿ ಸಿಗೋದು. ಇದನ್ನು ಎರ್ರ ಏರ್ಲು ಅಂತ ತೆಲುಗಲ್ಲಿ ಕರೀತಾರೆ, ಕನ್ನಡದಲ್ಲಿ ಬಂದು ಕೆಂಪ ಬೇರು ಅಂತ. ಇದು ತಮಿಳ್ನಾಡು ಸೈಡ್ ಮಾತ್ರ, ನಮ್ಮ ಕಡೆ ಎಲ್ಲ ಸಿಗೋದು ತುಂಬ ಕಡಿಮೆ, ರೇರ್ ಇದು. ಗೊತ್ತು, ಇದ್ರ ಬಗ್ಗೆ ಯಾರಿಗೂ ಅಷ್ಟು ಗೊತ್ತಿಲ್ಲ, ತುಂಬ ಸೀಕ್ರೆಟ್ ಮೂಲಿಕೆ. ಇದನ್ನು ಒಂದು ಐವತ್ತು ಗ್ರಾಮ್ ಒಣಗಿಸಿ ಪೌಡ್ರ್ ಆಗಿ, ನೀವಾಗಿ ಪೌಡ್ರ್ ಮಾಡಿದ್ಮೇಲೆ ಐವತ್ತು ಗ್ರಾಮ್ ತಗೊಂಬನ್ನಿ. ಇದು ಕಳ್ಳೆ ಗಿಡದ ಎಲೆ ಬಂದಂಗೆ ಬರುತ್ತೆ, ನಮ್ಮ ಕಳ್ಳೆಕಾಯಿ ಗಿಡ ಎಲೆ ಹೆಂಗೆ ಬರುತ್ತೋ ಅದೇ ರೀತಿ ಬರೋದು. ಹಸಿ ಬೇರನ್ನು ಸುಮ್ಮನೆ ಒಂದಷ್ಟು ನೀರಲ್ಲಿ ಹಾಕಿ ತೊಳೆದ್ರೆ ನೀರೆಲ್ಲ ಕೆಂಪಾಗುತ್ತೆ, ಅಷ್ಟು ಒಳ್ಳೆಯದು. ತಿನ್ನೋಕೆ ಕೂಡ ಸ್ವೀಟಾಗಿ ಚೆನ್ನಾಗಿರ್ತದೆ, ಗುರ್ತಿಡ್ಕೊಳ್ಳಿ. ಇದು ನೋಡಿ, ಆಲದ ಮರದ ಕುಡಿಗಳು ಬೇರು ಬರುತ್ತಲ್ವ, ಎಳೆ ಬೇರು, ಆ ಬೇರು ಕಿತ್ತು ಒಣಗಿಸಿ ಪೌಡ್ರ್ ಮಾಡ್ಕೋಬೇಕು ಒಂದು ಐವತ್ತು ಗ್ರಾಮ್. ಅದೇ ರೀತಿ ನೋಡಿ, ಇದು ನುಗ್ಗೆ ಮರ, ನುಗ್ಗೆ ಮರದ ಗೋಂದು ಅಂಟು. ಆ ಮರನ ಎಲ್ಲರೂ ಒಂದು ಕಲ್ಲು ತೊಗೊಂಡು ಹೊಡೆದ್ರೆ ಈ ಥರ ಬಂಕೆ ಬರುತ್ತೆ. ಒಂದಿನ ಎರಡು ದಿನ ಬಿಟ್ಟರೆ ಹಿಂಗಾಗುತ್ತೆ. ಇದನ್ನು ಕೂಡ ಪೌಡ್ರ್ ಮಾಡಿ ಒಂದು ಐವತ್ತು ಗ್ರಾಮ್ ತಗೊಳ್ಳಿ. ಇದನ್ನು ಮೊಗಲಿಂಗ ಚಕ್ಕ ಅಂತೀವಿ, ಅಂದರೆ ಗಂಡಸ್ತನ ಚಕ್ಕೆ ಅಂತ. ಇದರಲ್ಲಿ ನಮ್ಮ ಬಿಳುಪತ್ರೆ ಎಲೆ ಬಂದಂಗೆ ಬರುತ್ತೆ, ಆದರೆ ಇನ್ನೂ ದೊಡ್ಡದಾಗಿ. ಈ ಚಕ್ಕೆ ಕೂಡ ಒಂದು ಐವತ್ತು ಗ್ರಾಮ್ ತಗೊಂಬಂದು ನೀವು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಆನೆ ಪಲ್ಲೇರು ಮುಳ್ಳು, ಇವಾಗ ನಮಗೆ ನೆಗ್ಗಿಲು ಮುಳ್ಳು ಅಂತೀವಲ್ಲ, ಅದೇ ಥರ ಇದು ಆನೆ ನೆಗ್ಗಿಲು ಮುಳ್ಳು. ಈ ಆನೆ ನೆಗ್ಗಿಲು ಮುಳ್ಳು ನಿಮ್ಗೆ ಅಂಗಡಿಯಲ್ಲೇ ಸಿಗುತ್ತೆ. ಒಂದು ಐವತ್ತು ಗ್ರಾಮ್ ತಗೊಂಬಂದು ನೀಟಾಗಿ ಹೊಡೆದು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ನೋಡೋಕ್ಕೆ ನಿಮಗೆ ಶತಾವರಿ ಥರನೇ ಇರುತ್ತೆ, ಆದರೆ ಶತಾವರಿ ಅಲ್ಲ ಇದು. ಇದು ಬಂದು ಸಲಾಬ್ ಮುಸ್ಲಿ ಅಂತ. ಇದು ನಮ್ಗೆ ಆಯುರ್ವೇದದಲ್ಲಾಗಲಿ ಯುನಾನಿಯಲ್ಲಾಗಲಿ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಇದೆಲ್ಲ ಚೆಕ್ಸೋಲ್ ಮೇಲೆ ತುಂಬ ನಂಬರ್ ಒನ್ ಮೆಡಿಸಿನ್ ಇದು. ಇದನ್ನು ಕೂಡ ಒಂದು ಐವತ್ತು ಗ್ರಾಮ್. ಅದೇ ರೀತಿ ಇಲ್ಲಿ ನೋಡಿ, ಇದು ಮದನ ಕಾಮೇಶ್ವರಿ ಹೂವು ಅಂತ ಕರಿತೀವಿ. ಇದು ಮದನ ಕಾಮೇಶ್ವರಿ ಹೂವು. ಈ ಮದನ ಕಾಮೇಶ್ವರಿ ಹೂವು ಕೂಡ ತಗೊಂಬಂದು ಒಂದು ಐವತ್ತು ಗ್ರಾಮ್ ಪೌಡ್ರ್ ಮಾಡಿಟ್ಕೊಳ್ಳಿ. ಇಲ್ಲಿ ನೋಡಿ, ಒರಿಜಿನಲ್ ನಾಟಿ ಅಶ್ವಗಂಧ ಎಷ್ಟು ದಪ್ಪ ಇದೆ ನೋಡಿದ್ರಾ? ಇವಾಗ ನಿಮ್ಗೆ ಸಿಗುವಂಥ ನಾಟಿ ಅಶ್ವಗಂಧ ಬಂದು ಚಿಕ್ಕ ಚಿಕ್ಕ ಬೇರುಗಳು ಹಿಟ್ಟು ಥರ ಇರುತ್ತೆ, ಹಸಿಟ್ಟಿದ್ದಂಗೆ ಗಣಸಗಡ್ಡೆ ಇದ್ದಂಗೆ ಚಿಕ್ಕದಾಗಿರುತ್ತೆ, ಅದು ವೇಸ್ಟು. ಈ ಥರ ನಾಟಿ ಅಶ್ವಗಂಧ ಸಿಗುತ್ತೆ, ಇದು ಕೂಡ ಶಾಪಲ್ಲೇ. ಇದನ್ನು ತಗೊಂಬಂದು ಇದು ಸ್ವಲ್ಪ ಪೌಡ್ರ್ ಮಾಡೋದು ಕಷ್ಟ, ಚೆನ್ನಾಗಿ ಒಡೆದು ಕುಟ್ಟಿ ಪೌಡ್ರ್ ಮಾಡಬೇಕು. ಇದೆಲ್ಲ ಆದಮೇಲೆ ನಿಮಗೆ ಇದೇ ತಮಿಳ್ನಾಡು ಸೈಡೇ ಇದನ್ನು ಗುರುಮೋಟು ಅಂತ ಕರೀತಾರೆ. ಗುರುಮೋಟು ಅಂತ ಇದೊಂದು ಗಿಡದ ಬೇರು, ಇದು ಕೂಡ ಚೆನ್ನಾಗಿ ಸಿಗುತ್ತೆ. ಆಲ್ಮೋಸ್ಟು ತಮಿಳ್ನಾಡು ಸೈಡ್ ಯಾವ ಕಡೆ ಹೋದರೆ ಎಲ್ಲಿ ಕೇಳಿದ್ರು ಸಿಗುತ್ತೆ ಇದು. ಇದೊಂದು ಐವತ್ತು ಗ್ರಾಮ್ ತಗೊಂಬಂದು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಕುಂಕುಮ ಹೂವು, ಒರಿಜಿನಲ್ ಕಂಪನಿ ಇದು ಒರಿಜಿನಲ್. ಯಾಕಂದ್ರೆ ಲೋಕಲ್ ಬೇಜಿನ ಜನ ಯಾಮಾರ್ಸೋರು ಇದ್ದಾರೆ. ಈ ಕುಂಕುಮ ಹೂವು ಒಂದು ಐದು ಗ್ರಾಮ್ ಕಂಪಲ್ಸರಿ.
ಅದೇ ರೀತಿ ಇದು ನೋಡಿ, ಇದು ಬಂದು ಇಂಗ್ಲೀಕ, ಇದು ರಸಪಾಷಾಣಗಳ ಔಷಧಿಯಲ್ಲಿ ಬಳಸುವಂಥ ಪದಾರ್ಥ. ಈ ನಮ್ಮ ಶರೀರದ ಅಂಗಾಂಗಗಳಾಗಲಿ ವೀರ್ಯ ಕಣನಾಗಲಿ ಶುದ್ಧಿ ಮಾಡೋದ್ರಲ್ಲಿ, ವೃದ್ಧಿ ಮಾಡೋದ್ರಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಏನಪ್ಪ ಮಾಡಬೇಕು ಇಂಗ್ಲೀಕ ಅಂದರೆ, ಈ ಇಂಗ್ಲೀಕನ ಮಾತ್ರ ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ತಗೊಂಬಂದು ಒಂದು ಹೆಂಚು ಮೇಲೆ ಇಟ್ಬಿಟ್ಟು ಸಣ್ಣ ಉರಿ ಮೇಲ್ಗಡೆ ತಾಯಿ ಎದೆ ಹಾಲನ್ನು ಒಂದೊಂದು ಅರ್ಧ ಸ್ಪೂನೆ ಅರ್ಧ ಸ್ಪೂನೆ ಹಾಕ್ತಾ ಬರ್ಬೇಕು. ಯಾಕಂದರೆ ಇಂಗ್ಲೀಕ ಶುದ್ಧಿ ಆಗಬೇಕಂದ್ರೆ ಖಂಡಿತವಾಗ್ಲೂ ತಾಯಿ ಎದೆ ಹಾಲಲ್ಲಿ ಇದನ್ನು ಚುರುಕಿಸ್ಬೇಕು. ಎಷ್ಟು ಒಂದು ಕಾಲು ಲೀಟ್ರ್ ಹಾಲು ಒಂದು ಇಪ್ಪತ್ತು ಗ್ರಾಮ್ ಇಂಗ್ಲೀಕಕ್ಕೆ ಚುರುಕ್ಚಿ ಸುರುಕಿಸಿ ಅದೆಲ್ಲ ಸೀದು ಇಮುರಿದ ಮೇಲೆ ಇದು ಪರಿಪೂರ್ಣವಾಗಿ ಶುದ್ಧಿ ಆಗುತ್ತೆ. ಈ ಥರ ಶುದ್ಧಿ ಆಗಿರೋ ಇಂಗ್ಲೀಕನು ಇದರಲ್ಲಿ ಸೇರಿಸ್ಕೋಬೇಕು. ಇವೆಲ್ಲ ಪೌಡ್ರ್ ಆದಮೇಲೆ ಇಲ್ಲಿ ನೋಡಿ, ಮುಖ್ಯವಾಗಿ ನಮಗೆ ಈಗ ಎಲ್ಲ ಕಡೆ ಸಿಗುವಂಥದ್ದು ಗೋಮೂತ್ರ ಶಿಲಾಜಿತ್. ನೋಡ್ತಿದ್ರಲ್ವಾ, ಇದು ಗೋಮೂತ್ರ ಶಿಲಾಜಿತ್ ನೋಡಿ ಡಬ್ಬದಲ್ಲಿದೆ. ಈ ಗೋಮೂತ್ರ ಶಿಲಾಜಿತನ್ನು ಒಂದು ಇಪ್ಪತ್ತು ಗ್ರಾಮ್ ಇದಕ್ಕೆ ಸೇರಿಸ್ಕೋಬೇಕು. ಕೆಲವರು ಬರೀ ಗೋಮೂತ್ರ ಶಿಲಾಜಿತೆ ಬಳಸ್ಬಿಟ್ರೆ ಸೆಕ್ಸುವಲ್ ಕೆಪಾಸಿಟಿ ಬರುತ್ತೆ ಅಂತ ಹೇಳ್ತಾರೆ. ಕೆಲವರು ಬರೀ ಅಶ್ವಗಂಧ ಬಳಸಿದ್ರೆ ಬರುತ್ತೆ ಅಂತಾರೆ. ಅಶ್ವಗಂಧದಲ್ಲಿ ಕೇವಲ ಫೈವ್ ಪರ್ಸೆಂಟ್ ಸೆಕ್ಸುವಲ್ ಕೆಪಾಸಿಟಿ ಇದೆ, ಪೂರ್ತಿಯಾಗಿಲ್ಲ, ಯಾಮಾರಬೇಡಿ. ಇಷ್ಟು ಪದಾರ್ಥ ಬಳಸಿದ್ರೇ ಎಲ್ಲದರಲ್ಲೂ five three ten percent sexual capacity ಇವೆಲ್ಲ ಸೇರಿದಾಗ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಭಾಳಷ್ಟು ಜನ ಯಾಮಾರಿಸ್ಬಿಟ್ಟು ಬರೀ ತೋರಿಸೋದು ಎಲ್ಲ ಐಟಮ್ ತೋರಿಸಿ ಒಂದು ನಾಲ್ಕೈದು ಐಟಮ್ ಹಾಕ್ಬಿಟ್ಟು ಪೌಡ್ರ್ ಮಾಡಿ ನಿಮ್ಗೆ ಕೊಟ್ಬಿಡ್ತಾರೆ. ಅಲ್ಲೇ ನೀವು ಮೋಸ ಹೋಗ್ತಿದ್ದೀರಾ. ಅದಕ್ಕೆ ನಾನು ನೀಟಾಗಿ ತೋರಿಸ್ತಿದ್ದೀನಿ. ಇದನ್ನೆಲ್ಲ ನೀವೇ ತಗೊಂಬಂದು ಕುಟ್ಟಿ ಪೌಡ್ರ್ ಮಾಡಿಕೊಂಡು ಎಲ್ಲಾದರೂ ಮ್ಯಾಕೆ ಹಾಲು ಶೇಖರಣೆ ಮಾಡಬೇಕು. ಒಂದು ಎರಡು ಲೀಟ್ರ್ ಮ್ಯಾಕೆ ಹಾಲು, ಇವೆಲ್ಲ ಪೌಡ್ರ್ ಒಂದು ಕೆ ಜಿ ಬಂತಂದರೆ ಎರಡು ಲೀಟ್ರ್ ಮ್ಯಾಕೆ ಹಾಲು, ನಾಟಿ ಹಸುವಿನ ಹಾಲು ಮೂರು ಲೀಟ್ರು, ಇವು ಐದು ಲೀಟ್ರ್ ತಗೊಂಬಂದು ಅದೇ ರೀತಿ ನಾಟಿ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪ ಒಂದೂವರೆ ಲೀಟ್ರ್ ಅಥವಾ ಒಂದು ಲೀಟ್ರ್ ತಗೊಂಬಂದರೂ ಸಾಕು. ಇವಷ್ಟು ಪದಾರ್ಥಗಳನ್ನು ಒಂದು ಕಬ್ಬಿಣದ ಬಾಣಲಿ ಆಗಲಿ ಅಥವಾ ಸ್ಟೀಲ್ ಆಗಲಿ ಇಲ್ಲ ತಾಮ್ರ ರಾಗಿ ಪಾತ್ರೆ ಆದರೆ ತುಂಬ ಒಳ್ಳೆಯದು. ಈ ಪಾತ್ರೆಯಲ್ಲಿ ಈ ಹಾಲು ಹಾಕಿ ಈ ಪೌಡ್ರ್ಗಳೆಲ್ಲ ಹಾಕಿ ಅದರಲ್ಲಿ ಗಲ್ಸಿ ಕುಂಕುಮ ಪೌಡ್ರ್ ಕೂಡ ಅದರಲ್ಲಿ ಹಾಕಿಬಿಟ್ಟು ಇದನ್ನು ಬೇಯಿಸ್ತಾ ಬರಬೇಕು. ಶುಗರ್ ಇಲ್ಲ ಅಂದರೆ ಕೆಲವರು ಬಿಳಿ ಕಲ್ಸಕ್ಕರೆ ಆಗಲಿ ಅಥವಾ ಕೆಂಪು ಕಲ್ಸಕ್ಕರೆ ಆಗಲಿ ತಾಟಿ ಬೆಲ್ಲ ಬಳಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಶುಗರ್ ಇದ್ದವರಾದರೆ ಸಕ್ಕರೆ ಬೆಲ್ಲ ಬೇಡ, ಇಷ್ಟೇ ಸಾಕು. ಈ ಹಾಲು, ಮ್ಯಾಕೆ ಹಾಲು, ಹಸು ಹಾಲು, ತುಪ್ಪ, ಈ ಪೌಡ್ರ್ಗಳೆಲ್ಲ ಹಾಕಿ ಒಂದು ಪಾತ್ರೆಯಲ್ಲಿ ಮಹಾ ಮದನ ಕಾಮೇಶ್ವರಿ ಲೇಹ ಮಾಡ್ತಾ ಬರಬೇಕು. ಇದನ್ನು ಮಾಡಿ ಹಾಲೆಲ್ಲ ಸೀದು ಇಮುರಿ ಈ ಲೇಹದಲ್ಲಿರೋ ನೀರಂಶ ಅಷ್ಟು ಹೋಗ್ಬೇಕು. ಇದು ಸಣ್ಣ ಉರಿಯಲ್ಲಿ ಮಾಡಬೇಕು. ಉರಿ ಜಾಸ್ತಿ ಇಟ್ಟರೆ ಸೀದು ಔಷಧಿ ವೇಸ್ಟ್ ಆಗಿಬಿಡ್ತದೆ. ಸಣ್ಣ ಉರಿಯಲ್ಲಿ ಮಾಡ್ತಾ ಮಾಡ್ತಾ ಹಾಲೆಲ್ಲ ಇಮುರೋಗಿ ಆ ತುಪ್ಪ ಈ ಲೇಹ ಪಾಕ, ಇವಾಗ ನಾವು ಕಜ್ಜಾಯ ಮಾಡೋಕ್ಕೆ ಅವು ಇವು ಮಾಡೋಕ್ಕೆ ಪಾಕ ಹೆಂಗೆ ತಗೊಂತೀವಿ ಆ ಥರ ಲೇಹ ಪಾಕ ನೋಡಿ ಇದನ್ನು ಇಳಿಸಿಟ್ಕೊಳ್ಳಿ. ಇದು ಒಂದು ತೊಂಬತ್ತೈದು ಭಾಗ ತಣ್ಣಗಾದ ಮೇಲೆ ಒಂದು ಲೀಟ್ರ್ ನೀವು ಹಸುವಿನ ತುಪ್ಪ ಹಾಕಿದರೆ ಅರ್ಧ ಲೀಟ್ರು ಜೇನುತುಪ್ಪ ಮಿಕ್ಸ್ ಮಾಡಬೇಕು. ಬಿಸಿ ಇದ್ದಾಗ ಜೇನುತುಪ್ಪ ಹಾಕ್ಬಾರ್ದು, ಪಾಯ್ಸನ್ ಆಗುತ್ತೆ. ಲೇಹ ತಣ್ಣಗಾದಾಗ ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನಂತರ ಪ್ರತಿದಿನ ಬೆಳಗ್ಗೆ ಸಂಜೆ ಒಂದು ನಳ್ಳಿಕಾಯಿ ಗಾತ್ರ, ಬೆಟ್ಟದ ನಳ್ಳಿಕಾಯಿ ಗಾತ್ರ ಇದನ್ನು ತಿಂದ್ಬಿಟ್ಟು ಊಟ ಆದಮೇಲೆ ಕಾಲು ಲೀಟ್ರ್ ಹಾಲು ಕುಡಿದ್ರೆ ನಿಮಗೆ ವೀರ್ಯಕಣ ಇಲ್ಲ ಅಂದರೂ, ಆಕ್ಟಿವ್ ಸೆಲ್ಸ್ ಇಲ್ಲ ಅಂದರು, ವೀರ್ಯ ಇಲ್ಲ ಅಂದರು, ಕೆಲವ್ರು ತುಂಬ ತೆಳುವಾಗಿ ಹೋಗ್ತಿರ್ತದೆ, ಅದೇ ಥರ ತೆಳುವಾಗಿ ಹೋಗ್ತಿದ್ರು. ಇನ್ನು ಕೆಲವ್ರಿಗೆ ರಾತ್ರಿಯಲ್ಲಿ ನಿದ್ದೆಯಲ್ಲಿ ಧಾತು ಹೋಗೋದಿರುತ್ತೆ. ಇನ್ನು ಕೆಲವ್ರಿಗೆ ಕನಸು ಬಂದು ಹೋಗ್ತಿರ್ತದೆ, ಕೆಲವ್ರಿಗೆ ಮೂತ್ರದಲ್ಲಿ ಹೋಗಿ ಏನೇ ರೀತಿ ನಿಮ್ಮ ಶರೀರದಿಂದ ವೀರ್ಯ ಹೊರಗಡೆ ಹೋಗಿದೆ, ವೀರ್ಯ ಕಣಗಳು ಹೋಗ್ತಾ ಇದೆ ಅಂದರೆ ನಿಮ್ಮ ಆರೋಗ್ಯ ಪೂರ್ತಿಯಾಗಿ ಹಾಳಾಯಿತು, ನಿಮ್ಮ ಶರೀರ ತಾಕತ್ತು ಬಲ ಏನೂ ಇಲ್ಲ ಅಂತ ಅರ್ಥ. ಈ ಲೇಹನ ಪ್ರತಿದಿನ ಬಳಸ್ಕೊತ ಕೆಲವರಿಗೆ ಹಸ್ತಪ್ರಯೋಗಗಳು ಮಾಡಿಕೊಂಡು ಅಂಗ ಅನ್ನೋದು ಚಿಕ್ಕದಾಗ್ಬಿಟ್ಟು ನರಗಳು ವೀಕ್ನೆಸ್ ಆಗಿ ಎದ್ದೇಳ್ದಿರ ಟೈಮಿಂಗ್ಸ್ ಇಲ್ದಿರ ಇರುತ್ತೆ. ಅವ್ರಿಗೆ ನಾನು ಆಲ್ರೆಡಿ ಆಯಿಲ್ ಹೇಳಿದ್ದೀನಿ, ವಿಡಿಯೋದಲ್ಲಿ ಇರುತ್ತೆ, ಇನ್ನೊಂದು ವಿಡಿಯೋದಲ್ಲಿ ಆ ಆಯಿಲ್ ಕೂಡ ನೋಡಿ ಅದನ್ನು ಮಾಡಿಕೊಂಡು ಅಂಗಕ್ಕೆ ಲೇಪನ ಮಾಡ್ತಾ ಈ ಔಷಧಿಗಳು ಬಳಸ್ಕೊತ ಬಂದರೆ ನೂರಕ್ಕೆ ನೂರು ಶತ ಸಂತಾನನೇ ಇಲ್ಲ, ಮಕ್ಕಳೇ ಆಗ್ತಿಲ್ಲ, ಆಕ್ಟಿವ್ ಸೆಲ್ಸ್ ಇಲ್ಲ, ಕರಣಗಳಿಲ್ಲ ಅಂತ ಅವರೆಲ್ಲರಿಗೂ ಕ್ಲಿಯರ್ ಆಗುತ್ತೆ. ಇದನ್ನು ಪ್ರತಿಯೊಬ್ಬರು ಬಳಸ್ತಾ ಬನ್ನಿ. ಇದು ಬಳಸೋನಾಗ ಈಟು ಪದಾರ್ಥಗಳು ಯಾವುದೇ ಕಾರಣಕ್ಕೂ ತಗೋಬಾರ್ದು. ಪ್ರತಿದಿನ ಉದ್ದು, ಹೆಸರುಕಾಳು, ಅದು ಅವರೆಕಾಳು, ಇವು ಮೂರು ಒಂದೊಂದು ದಿವಸ ಪಾಯಸ ಮಾಡ್ಕೊಂಡು ಕುಡಿತಾ ಬಂದರೆ ತುಂಬ ಒಳ್ಳೆಯದು. ಮಜ್ಜಿಗೆ ಚೆನ್ನಾಗಿ ಬಳಸ್ಕೊಳ್ಳಿ, ತಂಪು ಪದಾರ್ಥಗಳು ಬಳಸಿ, ಮಧುರವಾದ ಆಹಾರ ತಗೊಳ್ಳಿ. ಹುಳಿ ತಿನ್ನಬಾರ್ದು, ಈಟು ಪದಾರ್ಥ ತಿನ್ನಬಾರ್ದು, ಜಾಸ್ತಿ ಖಾರ ತಿನ್ನಬಾರ್ದು. ಪೂರ್ತಿಯಾಗಿ ಡೌನ್ ಆಗಿರೋರು, ವೀಕ್ ಆಗಿರೋರು ಒಂದು ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳು ಶ್ರೀಪಥ್ಯ ಇದ್ದುಬಿಟ್ರೆ ನಿಮಗೆ ಈ ಔಷಧಿಗಳು ಒಂದು ಮೂರು ತಿಂಗಳು ಬಳಸಿದ್ರ ಮೇಲೆ ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ಈ ಸಂಭೋಗ ಮಾಡೋದ್ರಲ್ಲಿ ನೀವೇ ಕಿಂಗು, ನಿಮಗೇನು ಡೋಕ ಇರಲ್ಲ. ಆ ಮೂವತ್ತು ವರ್ಷ ನಂತರ ವೀಕ್ ಆಗಿಬಿಡ್ತದೆ ಆಟೋಮೆಟಿಕ್ಕಾಗಿ. ನೀವು ಅದಕ್ಕೆ ತಗ್ಗಾಗಿರೋ ಆಹಾರಗಳು ಬಳಸ್ಕೊತ ಹೋದರೆ ನಿಮ್ಗಿನ ಲೈಫಲ್ಲಿ ಸಮಸ್ಯೆಗಳಿರಲ್ಲ. ಯಾರಿಗಾದರೂ ಸರಿ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ, ಇದು ನೂರಕ್ಕೆ ನೂರು ಶತ ಪ್ರತಿಯೊಬ್ಬರಿಗೂ ಆಗುತ್ತೆ. ಮಕ್ಕಳು ಇಲ್ಲದೇ ಇದ್ದವರು ಇದನ್ನು ಬಳಸ್ಕೊಳ್ಳಿ, ಚೆಕ್ಸಲ್ಲಿ ಕೆಪಾಸಿಟಿ ಇಲ್ಲ ಅಂದವರು ಬಳಸ್ಕೊಳ್ಳಿ, ಟೈಮಿಂಗ್ಸ್ ಇಲ್ಲ ಅಂದವರು ಬಳಸ್ಕೊಳ್ಳಿ, ಎಲ್ಲರಿಗೂ ಆಗುತ್ತೆ. ನಿಮ್ಮ ಶರೀರ ಬಲ ತಾಕತ್ತಿರುತ್ತೆ. ಇನ್ನು ಕೆಲವರು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಕೂಡ ಬಳಸ್ಬೋದು. ವಿ ಶರೀರ ವೀಕ್ ಆಗಿದೆ, ಎನರ್ಜಿ ಇಲ್ಲ, ತಾಕತ್ತಿಲ್ಲ ಅಂದವರು ಕೂಡ ಈ ಲೇಹನ ಬಳಸ್ತಾ ಬಂದರೆ ನಿಮ್ಮ ಶರೀರಕ್ಕೆ ಬಲ, ಪುಷ್ಟಿ, ತಾಕತ್ತು ಚೆನ್ನಾಗಿರುತ್ತೆ. ಇದನ್ನು ಆದಷ್ಟು ನಿಮಗೆ ನೀವಾಗ ಮಾಡ್ಕೊಳ್ಳಿ, ಯಾಕೆಂದರೆ ಆವಾಗ ನಿಮಗೆ ನಿಜ ಏನು ಅಂತ ಗೊತ್ತಾಗುತ್ತೆ. ಎಲ್ಲರನ್ನೂ ನಂಬೇಡಿ. ಸಾಧ್ಯ ಆಗದೆ ಇದ್ರ ಪಕ್ಷದಲ್ಲಿ ನಂಗೆ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳೆಲ್ಲ ನಾನು ಕಳಿಸ್ಕೊಡ್ತೀನಿ. ನಮ್ಮ ಹತ್ರ ಇದ್ರ ಜೊತೆಗೆ ಇನ್ನೂ ಎರಡು ಮೂರು ಔಷಧಿ ಕೂಡ ಇರುತ್ತೆ, ಸೇರಿಸಿ ಕಳಿಸ್ತೀನಿ. ಪ್ರತಿಯೊಬ್ಬರು ಬಳಸ್ತಾ ಬನ್ನಿ, ಖಂಡಿತವಾಗ್ಲೂ ಎಲ್ಲರಿಗೂ ಒಳ್ಳೇದಾಗುತ್ತೆ. ನಮಸ್ತೆ.